ಮತ್ತೊಂದು ಮೌನ ಮುರಿದು ವಿಕ್ರಮರಾಜನು ಮರಳಿ ಮರಕ್ಕೆ ಹೋಗಿ ಅಲ್ಲಿ ತಲೆಕೆಳಗಾಗಿ ಜೋತಾಡುತ್ತಿದ್ದ ಬೇತಾಳವನ್ನು ಕೆಳಗಿಳಿಸಿ ಹೆಗಲ ಮೇಲೆ ಹೊತ್ತು ಸ್ಮಶಾನದ ದಾರಿಯಲ್ಲಿ ಸಾಗತೊಡಗಿದ. ದಾರಿ ಸಾಗುತ್ತಿದ್ದಂತೆ ಬೇತಾಳವು ಎಂದಿನಂತೆ ತನ್ನ ಕಥೆಯನ್ನು ಆರಂಭಿಸಿ, ರಾಜ ವಿಕ್ರಮ, ದಾರಿ ಸಾಗಲಿ, ನಿನ್ನ ಮೌನ ಮುರಿಯಲಿ. ನಿನಗೊಂದು ಸ್ವಾರಸ್ಯಕರವಾದ ಕಥೆ ಹೇಳುತ್ತೇನೆ, ಕೇಳು. ಆದರೆ ಕಥೆಯ ಕೊನೆಯಲ್ಲಿ ನನ್ನ ಪ್ರಶ್ನೆಗೆ ಉತ್ತರ ತಿಳಿದು ಮೌನವಾದರೆ ನಿನ್ನ ತಲೆ ಸಹಸ್ರ ಹೋಳಾಗುವುದು, ತಿಳಿದಿರಲಿ. ವಿಕ್ರಮನು ಮೌನವಾಗಿಯೇ ಸಮ್ಮತಿಸಿದ. ಸ್ನೇಹಿತರೆ, ಈ ಸ್ವಾರಸ್ಯಕರ ಕಥನ ಆಲಿಸುವ ಮೊದಲು ಯಾರೆಲ್ಲ MJ Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯಬೇಡಿ. ಬನ್ನಿ ಈಗ ಬೇತಾಳ ವಿಕ್ರಮರಾಜನಿಗೆ ಸ್ತ್ರೀಯರ ಬಗೆಗಿನ ರಣರೋಚಕ ರಹಸ್ಯವನ್ನು ತೆರೆದಿಟ್ಟ ಕತೆ ಕೇಳೋಣ. ಬೇತಾಳವು ಕಥೆಯನ್ನು ಹೀಗೆ ಆರಂಭಿಸಿತು. ಕಳಿಂಗ ದೇಶದಲ್ಲಿ ಮಾಯಾಪುರಿ ಎಂಬ ಒಂದು ಸುಂದರವಾದ ನಗರವಿತ್ತು. ಆ ನಗರದ ರಾಜ ವಜ್ರಸೇನನಿಗೆ ಚಂದ್ರಮುಖಿ ಎಂಬ ಏಕೈಕ ಪುತ್ರಿಯಿದ್ದಳು. ಅವಳ ಸೌಂದರ್ಯ, ಜ್ಞಾನ, ಕಲಾ ಪ್ರೌಢಿಮೆ ಎಲ್ಲೆಡೆ ಪ್ರಸಿದ್ಧವಾಗಿತ್ತು. ಅವಳನ್ನು ವಿವಾಹವಾಗಲು ದೇಶ ವಿದೇಶದ ರಾಜಕುಮಾರರು ಹಾತೊರೆಯುತ್ತಿದ್ದರು. ಆದರೆ ಚಂದ್ರಮುಖಿಗೆ ಒಂದು ವಿಚಿತ್ರವಾದ ಅಭ್ಯಾಸವಿತ್ತು. ಪ್ರತಿ ರಾತ್ರಿ ತನ್ನ ಶಯನ ಮಂದಿರದಲ್ಲಿ ಅವಳು ಏಕಾಂತವಾಗಿರುತ್ತಿದ್ದಳು ಮತ್ತು ಯಾರನ್ನು ಒಳಗೆ ಬರಲು ಬಿಡುತ್ತಿರಲಿಲ್ಲ. ಅವಳ ಮದುವೆಯ ವಯಸ್ಸು ಸಮೀಪಿಸುತ್ತಿದ್ದಂತೆ ರಾಜ ವಜ್ರಸೇನನು ಅವಳಿಗೆ ಸ್ವಯಂವರವನ್ನು ಏರ್ಪಡಿಸಿದ. ಆ ಸ್ವಯಂವರದಲ್ಲಿ ಅವಳು ಮುಂದಿಟ್ಟ ಪಂಥವನ್ನು ಗೆದ್ದವನಿಗೆ ತನಗೆ ಅರ್ಪಿಸುವುದಾಗಿ ಘೋಷಿಸಿದಳು. ಆ ಪಂಥವೇನೆಂದರೆ, ನನ್ನ ಶಯನ ಮಂದಿರದಲ್ಲಿ ಒಂದು ರಹಸ್ಯವಿದೆ. ಆ ರಹಸ್ಯವನ್ನು ಭೇದಿಸಿ ಅಲ್ಲಿ ರಾತ್ರಿ ಕಳೆದು ಬೆಳಗ್ಗೆ ಜೀವಂತವಾಗಿರುವ ಪುರುಷನಿಗೆ ನಾನು ಭಾರ್ಯೆಯಾಗುವೆ. ಅನೇಕ ರಾಜಕುಮಾರರು ತಮ್ಮ ಪರಾಕ್ರಮ ಮತ್ತು ಬುದ್ಧಿವಂತಿಕೆಯನ್ನು ನಂಬಿ ಈ ಸವಾಲನ್ನು ಸ್ವೀಕರಿಸಿದರು. ಆದರೆ ಅವಳ ಶಯನ ಮಂದಿರವನ್ನು ಪ್ರವೇಶಿಸಿದ ಪ್ರತಿಯೊಬ್ಬರೂ ಬೆಳಗ್ಗೆ ಜೀವಂತವಾಗಿ ಉಳಿಯಲಿಲ್ಲ. ಕೆಲವರು ಹೃದಯಾಘಾತದಿಂದ ಸತ್ತಿದ್ದರೆ, ಇನ್ನು ಕೆಲವರು ಭಯದಿಂದ ಬುದ್ಧಿಭ್ರಮಣೆಗೊಳಗಾಗಿದ್ದರು. ಹೀಗಾಗಿ ಚಂದ್ರಮುಖಿಯ ಶಯನ ಮಂದಿರವು ಮೃತ್ಯು ಮಂದಿರವೆಂದೇ ಕುಖ್ಯಾತವಾಯಿತು. ಇದೇ ಸಮಯದಲ್ಲಿ ಉದಯಗಿರಿ ಎಂಬ ರಾಜ್ಯದ ರಾಜಕುಮಾರ ವೀರವರ್ಮನು ಈ ಸವಾಲಿನ ಬಗ್ಗೆ ಕೇಳಿ ತನ್ನ ಸಾಹಸವನ್ನು ಪ್ರದರ್ಶಿಸಲು ಮಾಯಾಪುರಿಗೆ ಬಂದ. ಅವನು ಧೈರ್ಯಶಾಲಿ, ಬುದ್ಧಿವಂತ ಮತ್ತು ಅಷ್ಟೇ ಕುತೂಹಲಿಯಾಗಿದ್ದ. ಸ್ವಯಂವರದ ದಿನ ವೀರವರ್ಮನು ಚಂದ್ರಮುಖಿಯ ಸವಾಲನ್ನು ಸ್ವೀಕರಿಸಿದ. ರಾತ್ರಿಯಾದಾಗ ಅವನನ್ನು ರಾಜಭಟರು ಚಂದ್ರಮುಖಿಯ ಸುಂದರವಾದ ಆದರೆ ಭಯಾನಕವಾದ ಶಯನ ಮಂದಿರಕ್ಕೆ ಕರೆದೊಯ್ದರು. ಒಳಗೆ ಹೋದ ವೀರವರ್ಮನಿಗೆ ಆಶ್ಚರ್ಯ ಕಾದಿತ್ತು. ಕೋಣೆಯು ಹೂಗಳಿಂದ, ಸುಗಂಧ ದ್ರವ್ಯಗಳಿಂದ ಅಲಂಕೃತವಾಗಿತ್ತು. ಆದರೆ ಕೋಣೆಯ ಮಧ್ಯದಲ್ಲಿ ಒಂದು ದೊಡ್ಡ ಕಪ್ಪು ಕಲ್ಲಿನ ಪೆಟ್ಟಿಗೆ ಇತ್ತು. ಅದರ ಮೇಲೆ ವಿಚಿತ್ರವಾದ ಸಂಕೇತಗಳನ್ನು ಕೆತ್ತಲಾಗಿತ್ತು. ಹೊರಗಿನಿಂದ ಬಾಗಿಲು ಮುಚ್ಚಿದ ತಕ್ಷಣ ಕೋಣೆಯಲ್ಲಿ ಒಂದು ರೀತಿಯ ನೀರವತೆ ಆವರಿಸಿತ್ತು. ವೀರವರ್ಮನು ತನ್ನ ಖಡ್ಗವನ್ನು ಸಿದ್ಧವಾಗಿಟ್ಟುಕೊಂಡು ಆ ಕಲ್ಲಿನ ಪೆಟ್ಟಿಗೆಯನ್ನೇ ಗಮನಿಸುತ್ತಾ ಕುಳಿತ. ಮಧ್ಯರಾತ್ರಿಯಾದಾಗ ಆ ಕಲ್ಲಿನ ಪೆಟ್ಟಿಗೆಯು ನಿಧಾನವಾಗಿ ತೆರೆಯತೊಡಗಿತು.
ವೀರವರ್ಮನು ಉಸಿರು ಬಿಗಿ ಹಿಡಿದು ನೋಡುತ್ತಿದ್ದ. ಪೆಟ್ಟಿಗೆಯೊಳಗಿಂದ ಚಂದ್ರಮುಖಿಯದ್ದೇ ಪ್ರತಿರೂಪದಂತಿದ್ದ, ಆದರೆ ಸಂಪೂರ್ಣವಾಗಿ ಕಪ್ಪು ವಸ್ತ್ರಧಾರಿಯಾದ, ಕಣ್ಣುಗಳು ಕೆಂಪಗೆ ಉರಿಯುತ್ತಿದ್ದ ಇನ್ನೊಬ್ಬ ಸ್ತ್ರೀ ಹೊರಬಂದಳು. ಆ ಕರಾಳ ಸ್ತ್ರೀಯು ವೀರವರ್ಮನಿಗೆ ನೋಡಿ, ನಾನೇ ಛಾಯಾದೇವಿ, ಚಂದ್ರಮುಖಿಯ ನೆರಳಿನ ರಾಣಿ. ಈ ಶಯನ ಮಂದಿರ ನನ್ನದು. ಇಲ್ಲಿಗೆ ಬಂದ ಪುರುಷರು ನನ್ನ ಸೌಂದರ್ಯಕ್ಕೆ ಮರುಳಾಗಿ ನನ್ನನ್ನು ಸ್ಪರ್ಶಿಸಲು ಯತ್ನಿಸಿ ನನ್ನ ಶಾಪದಿಂದ ಪ್ರಾಣ ಕಳೆದುಕೊಂಡಿದ್ದಾರೆ. ನಿನಗೂ ಅದೇ ಗತಿಯಾಗುತ್ತದೆ ಎಂದು ಗರ್ಜಿಸಿದಳು. ವೀರವರ್ಮನು ಧೈರ್ಯಗೆಡದೆ, ನೀನು ಯಾರು? ಚಂದ್ರಮುಖಿಗೂ ನಿನಗೂ ಏನು ಸಂಬಂಧ ಎಂದು ಕೇಳಿದ. ಅದಕ್ಕೆ ಛಾಯಾದೇವಿ, ನಾನು ಚಂದ್ರಮುಖಿಯ ಮನಸ್ಸಿನ ಆಳದಲ್ಲಿರುವ ವಾಸನೆಗಳ, ಭಯಗಳ ಮತ್ತು ಕ್ರೋಧದ ಪ್ರತಿರೂಪ. ಅವಳು ಹಗಲಿನಲ್ಲಿ ಎಷ್ಟು ಸೌಮ್ಯಳೋ ನಾನು ರಾತ್ರಿಯಲ್ಲಿ ಅಷ್ಟು ಕ್ರೂರ. ಅವಳನ್ನು ಪಡೆಯಬೇಕಾದರೆ ಮೊದಲು ನನ್ನನ್ನು ಗೆಲ್ಲಬೇಕು ಎಂದಳು. ವೀರವರ್ಮನು ಅವಳೊಂದಿಗೆ ಯುದ್ಧ ಮಾಡಲು ಸಿದ್ಧನಾದ. ಆದರೆ ಅವನು ಖಡ್ಗ ಬೀಸಿದಾಗಲೆಲ್ಲ ಅದು ಅವಳ ದೇಹವನ್ನು ದಾಟಿ ಹೋಗುತ್ತಿತ್ತು. ಅವಳು ಕೇವಲ ಒಂದು ನೆರಳಿನಂತಿದ್ದಳು, ಭೌತಿಕ ರೂಪವನ್ನು ಹೊಂದಿರಲಿಲ್ಲ. ಆಗ ವೀರವರ್ಮನಿಗೆ ಒಂದು ಉಪಾಯ ಹೊಳೆಯಿತು. ಅವನು ಯುದ್ಧ ಮಾಡುವುದನ್ನು ನಿಲ್ಲಿಸಿ ಅವಳ ಮುಂದೆ ನಿಂತು, ಛಾಯಾದೇವಿಯೇ, ನೀನು ಚಂದ್ರಮುಖಿಯ ಭಾಗವೇ ಆಗಿದ್ದರೆ ನಿನ್ನನ್ನು ನಾನು ದ್ವೇಷಿಸಲಾರೆ. ನೀನು ಅವಳ ರಕ್ಷಕಿ, ಅವಳ ಮನಸ್ಸಿನ ಭಾವನೆಗಳೇ ನೀನು. ನಾನು ಚಂದ್ರಮುಖಿಯನ್ನು ಪ್ರೀತಿಸುವುದಾದರೆ ನಿನ್ನನ್ನು ಗೌರವಿಸುತ್ತೇನೆ ಎಂದು ಹೇಳಿ ತನ್ನ ಖಡ್ಗವನ್ನು ಕೆಳಗಿಟ್ಟ. ಅವನ ಮಾತುಗಳನ್ನು ಕೇಳಿ ಛಾಯಾದೇವಿಯು ಆಶ್ಚರ್ಯಚಕಿತಳಾದಳು. ಅವಳ ಕ್ರೂರ ರೂಪವು ನಿಧಾನವಾಗಿ ಸೌಮ್ಯವಾಯಿತು. ಬೆಳಗಾಗುವಷ್ಟರಲ್ಲಿ ಅವಳು ಮತ್ತೆ ಆ ಕಲ್ಲಿನ ಪೆಟ್ಟಿಗೆಯೊಳಗೆ ಮಾಯವಾದಳು. ಬೆಳಿಗ್ಗೆ ರಾಜ ಮತ್ತು ರಾಣಿಯು ವೀರವರ್ಮನು ಜೀವಂತವಾಗಿರುವುದನ್ನು ಕಂಡು ಆನಂದಭರಿತರಾದರು. ಚಂದ್ರಮುಖಿಯು ಸಂತೋಷದಿಂದ ಅವನನ್ನು ವರಿಸಿದಳು. ಕಥೆಯನ್ನು ಮುಗಿಸಿದ ಬೇತಾಳವು ವಿಕ್ರಮನಿಗೆ ಪ್ರಶ್ನಿಸಿತು, ರಾಜ ವಿಕ್ರಮ, ಈಗ ಹೇಳು, ಚಂದ್ರಮುಖಿಯ ಶಯನ ಮಂದಿರದ ರಹಸ್ಯವಾದ ಆ ಛಾಯಾದೇವಿಯು ಯಾರು? ಅವಳು ನಿಜವಾಗಿಯೂ ಒಂದು ದುಷ್ಟಶಕ್ತಿಯೇ ಅಥವಾ ಅದಕ್ಕೂ ಮಿಗಿಲಾದ ಅರ್ಥವಿದೆಯೇ? ವೀರವರ್ಮನು ಅವಳನ್ನು ಯುದ್ಧದಿಂದಲ್ಲದೆ ಮಾತುಗಳಿಂದ ಗೆದ್ದದ್ದು ಏಕೆ? ಸರಿ, ಈ ಪ್ರಶ್ನೆಗೆ ಉತ್ತರ ತಿಳಿದು ಹೇಳದಿದ್ದರೆ ನಿನ್ನ ತಲೆ ಸಿಡಿದು ಹೋಗುವುದು ಎಂದಾಗ ರಾಜ ವಿಕ್ರಮನು ಮೌನ ಮುರಿದು ಉತ್ತರಿಸಿದ, ಬೇತಾಳ, ನಿನ್ನ ಕತೆ ಸ್ವಾರಸ್ಯಕರವಾಗಿದೆ. ಛಾಯಾದೇವಿಯು ಯಾವುದೇ ದುಷ್ಟಶಕ್ತಿಯಲ್ಲ. ಅವಳು ಸ್ತ್ರೀಯ ಮನಸ್ಸಿನ ಆಳದ ಪ್ರತೀಕ. ಪ್ರತಿಯೊಬ್ಬ ಸ್ತ್ರೀಯಲ್ಲೂ ಹೊರಗೆ ಕಾಣುವ ಸೌಮ್ಯತೆ, ಪ್ರೀತಿಯ ಜೊತೆ ಅವಳದೇ ಆದ ಭಯಗಳು, ಅಭದ್ರತೆಗಳು ಮತ್ತು ಕೆಲವೊಮ್ಮೆ ಜಗತ್ತು ಅವಳ ಮೇಲೆ ಹೇರಿದ ನಿರೀಕ್ಷೆಗಳ ವಿರುದ್ಧದ ಸಿಟ್ಟು, ಇವೆಲ್ಲವೂ ನೆರಳಿನ ರೂಪದಲ್ಲಿ ಅಡಗಿರುತ್ತವೆ. ಚಂದ್ರಮುಖಿಯು ತನ್ನನ್ನು ಮದುವೆಯಾಗುವವನು ಕೇವಲ ತನ್ನ ಬಾಹ್ಯ ಸೌಂದರ್ಯ ಮತ್ತು ಗುಣಗಳನ್ನು ಮಾತ್ರವಲ್ಲ, ತನ್ನ ಆಂತರಿಕ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳಬಲ್ಲವನಾಗಿರಬೇಕು ಎಂದು ಬಯಸಿದ್ದಳು. ಅವಳ ಶಯನ ಮಂದಿರದ ಪಂಥವು ಕೇವಲ ಶಕ್ತಿ ಪರೀಕ್ಷೆಯಾಗಿರಲಿಲ್ಲ, ಅದು ತಿಳುವಳಿಕೆಯ ಪರೀಕ್ಷೆಯಾಗಿತ್ತು. ವೀರವರ್ಮನು ಅವಳನ್ನು ಯುದ್ಧದಿಂದ ಗೆಲ್ಲಲು ಪ್ರಯತ್ನಿಸಲಿಲ್ಲ.
ಏಕೆಂದರೆ ನೆರಳನ್ನು ಅಥವಾ ಮನಸ್ಸಿನ ಆಂತರಿಕ ಭಾವನೆಗಳನ್ನು ಖಡ್ಗದಿಂದ ಸೋಲಿಸಲಾಗದು. ಅವುಗಳನ್ನು ಕೇವಲ ತಿಳುವಳಿಕೆ, ಸ್ವೀಕಾರ ಮತ್ತು ಗೌರವದಿಂದ ಮಾತ್ರ ಗೆಲ್ಲಲು ಸಾಧ್ಯ. ವೀರವರ್ಮನು ಛಾಯಾದೇವಿಯನ್ನು ಚಂದ್ರಮುಖಿಯ ಒಂದು ಭಾಗವೆಂದು ಗೌರವಿಸಿದಾಗ ಅವನು ಅವಳ ಸಂಪೂರ್ಣ ವ್ಯಕ್ತಿತ್ವವನ್ನು ಸ್ವೀಕರಿಸಿದಂತಾಯಿತು. ಆದ್ದರಿಂದ ಸ್ತ್ರೀಯ ಬಗೆಗಿನ ರಣರೋಚಕ ರಹಸ್ಯವೆಂದರೆ ಅವರ ಶಕ್ತಿ ಮತ್ತು ಸೌಂದರ್ಯವು ಕೇವಲ ಹೊರಗೆ ಕಾಣುವುದರಲ್ಲಿಲ್ಲ, ಅವರ ಮನಸ್ಸಿನ ಆಳದಲ್ಲಿರುವ, ಜಗತ್ತಿನ ಕಣ್ಣಿಗೆ ಕಾಣದ ಅವರ ನೆರಳನ್ನು ಅರ್ಥ ಮಾಡಿಕೊಂಡು ಗೌರವಿಸುವವನೇ ನಿಜವಾದ ಸಂಗಾತಿಯಾಗಲು ಅರ್ಹ. ವೀರವರ್ಮನು ಆ ಪರೀಕ್ಷೆಯಲ್ಲಿ ಗೆದ್ದನು. ವಿಕ್ರಮರಾಜನ ಮಾತು ಮುಗಿಸುತ್ತಿದ್ದಂತೆ ಅವನ ಹೆಗಲ ಮೇಲಿದ್ದ ಬೇತಾಳವು ಪಕ್ ಪಕ್ ಎಂದು ನಕ್ಕು, ರಾಜ, ನೀನು ಮತ್ತೆ ಮೌನ ಮುರಿದೆ. ನಿನ್ನ ಉತ್ತರ ಸರಿಯಾಗಿದೆ. ಆದರೆ ನನ್ನ ಬಂಧನದಿಂದ ನೀನು ತಪ್ಪಿಸಿಕೊಂಡೆ ಎಂದು ಹೇಳುತ್ತಾ ಗಾಳಿಯಲ್ಲಿ ಹಾರಿ ಮರಳಿ ಸ್ಮಶಾನದ ಮರದ ಕೊಂಬೆಗೆ ಜೋತು ಬಿದ್ದಿತ್ತು. ವಿಕ್ರಮನು ತನ್ನ ಪ್ರಯತ್ನವನ್ನು ಬಿಡದೆ ಮತ್ತೆ ಮರದತ್ತ ಹೆಜ್ಜೆ ಹಾಕಿದ. ಸ್ನೇಹಿತರೆ, ಇಂತಹ ಕುತೂಹಲಭರಿತ ಸ್ವಾರಸ್ಯಕರ ಕಥೆಗಳಿಗಾಗಿ MJ Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕ್ ಕೊಟ್ಟು ನಿಮ್ಮ ಸಂಗಾತಿ, ಸ್ನೇಹಿತ, ಬಂಧು ಮಿತ್ರರಿಗೂ ಶೇರ್ ಮಾಡಿ. ನಿಮಗಿಷ್ಟವಾದ ದೇವರ ನಾಮವನ್ನು ಕಮೆಂಟ್ನಲ್ಲಿ ತಿಳಿಸುವಿರಾಗಿ ಭಾವಿಸುತ್ತಾ ಮತ್ತೊಂದು ಸ್ವಾರಸ್ಯಕರ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು. ನಮಸ್ಕಾರ.